ಯೋಗ ಧ್ಯಾನದಿಂದ ಒತ್ತಡ ನಿವಾರಿಸಿಕೊಳ್ಳಿರಿ, ಜಿಲ್ಲಾ ಪಂಚಾಯಿತಿ ಸಿಇಒ ರಾಹುಲ್ ರತ್ನಂ ಪಾಂಡೆ ಹೇಳಿಕೆ. ಆಧುನಿಕ ಒತ್ತಡದ ಜೀವನದಲ್ಲಿ ಯೋಗಾಭ್ಯಾಸ ರೂಢಿ ಬಹು ಉಪಕಾರಿಯಾಗಿದೆ ಎಂದು ಜಿಲ್ಲಾ ಪಂಚಾಯಿತಿ ಸಿಇಒ ರಾಹುಲ್ ರತ್ನಂ ಪಾಂಡೆ ಅವರು ಕರೆ ನೀಡಿದರು. ಕೊಪ್ಪಳ ನಗರದಲ್ಲಿರುವ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಏರ್ಪಡಿಸಿದ್ದ ಯೋಗಾಭ್ಯಾಸ ತರಬೇತಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಪ್ರತಿದಿನ ಧ್ಯಾನ ಮಾಡುವುದರಿಂದ ಇಡೀ ದಿನ ಸದಾ ಹಸನ್ಮುಖಿಯಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಿದೆ. ಯೋಗಾಭ್ಯಾಸದಿಂದ ಉತ್ತಮ ಆರೋಗ್ಯ ಕಂಡುಕೊಳ್ಳಬಹುದಾಗಿದೆ. ಅಲ್ಲದೆ ಮನಸ್ಸು ಚಂಚಲತೆ, ಒತ್ತಡ ನಿವಾರಿಸುತ್ತದೆ. ಬರುವ ದಿನಗಳಲ್ಲಿ ತಿಂಗಳಿಗೊಮ್ಮೆ ಸಾಮೂಹಿಕವಾಗಿ ಯೋಗಾಭ್ಯಾಸ ಜರುಗುತ್ತಿದ್ದು, ಕಡ್ಡಾಯವಾಗಿ ಎಲ್ಲ ನೌಕರರು ಭಾಗವಹಿಸುವುದರ ಜೊತೆಗೆ ಕುಟುಂಬದ ಸದಸ್ಯರನ್ನ ಕರೆತನ್ನಿರಿ ಎಂದು ಕರೆ ನೀಡಿದರು. ಸದರಿ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ತೊದಲ್ಬಾಗಿ, ಈಶ್ವರಿ ವಿಶ್ವವಿದ್ಯಾಲಯದ ಮುಖ್ಯಸ್ಥರಾದ ರಾಜಯೋಗಿನಿ ಅಕ್ಕ, ಕಾರ್ಯನಿರ್ವಾಹಕ ಅಧಿಕಾರಿ ದುಂಡಪ್ಪ ತುರಾದಿ, ನರೇಗಾ ಸಹಾಯಕ ನಿರ್ದೇಶಕ ಯಂಕಪ್ಪ, ಬಿಇಒ ಶಂಕರಯ್ಯ, ಸಿಡಿಪಿಒ ಜಯಶ್ರೀ ಆರ್ ಸೇರಿದಂತೆ ವಿವಿಧ ತಾಲೂಕಾ ಮಟ್ಟದ ಅಧಿಕಾರಿಗಳು, ಆರ್ಡಿಪಿಆರ್ ನೌಕರರು, ವಿವಿಧ ಇಲಾಖೆ ನೌಕರರು ಹಾಜರಿದ್ದರು.
ಅರವತ್ತು ವರ್ಷ ಅಥವಾ ಐವತ್ತು ವರ್ಷ ಆದ್ಮೇಲೆ ನಾವು ಮೆಡಿಟೇಷನ್ಗೆ ನಾವು ಬರ್ತಾ ಇದ್ದೀವಿ. ಆ ಥರ ಆಗಬಾರ್ದು. ಸ್ಟಾರ್ಟಿಂಗ್ ಇಂದ ಮೆಡಿಟೇಷನ್ ಬಗ್ಗೆ ನಾವು ಇಂಪಾರ್ಟೆನ್ಸ್ ಕೊಡಬೇಕು. Because meditation ಏನಿದೆ, ನಮ್ಮ ಸ್ಟಾರ್ಟಿಂಗ್ ಇಂದ ಏನು ಇಪ್ಪತ್ತು ವರ್ಷದಿಂದ ಈ ತರ ನಾವು ಸ್ಟಾರ್ಟ್ ಮಾಡಿದ್ರೆ ಮುಂದಿನ ವರ್ಷಗಳಲ್ಲಿ ನಮಗೆ ಸಮಸ್ಯೆ ಕಡಿಮೆ ಆಗ್ತದೆ. ಬಟ್ ನಾವು ನಮ್ಮ ಬಿ ಪಿ ಜಾಸ್ತಿ ಆದ್ಮೇಲೆ, ಶುಗರ್ ಜಾಸ್ತಿ ಆದ್ಮೇಲೆ, ರಿಟೈರ್ಮೆಂಟ್ ಆದ್ಮೇಲೆ ನಾವು ಮಾಡಿದ್ರೆ ಆವಾಗ ಅಷ್ಟು ಏನು ಬೆನಿಫಿಟ್ ಬರಲ್ಲ. ಸೊ ಸ್ಟಾರ್ಟಿಂಗ್ ಇಂದ ಮಾಡಿದ್ರೆ ಈ ತರ ನಮಗೆ ಬೆನಿಫಿಟ್ಸ್. ನಾವು ಇಲ್ಲಿ ನೋಡಿದಾಗ ನೀವು ಒಂದ್ ತಾಸಲ್ಲಿ ಕೂತ್ಕೊಂಡಿದ್ರೆ ಕೆಲವು ಜನಕ್ಕೆ ಕೂತ್ಕೊಳ್ಳಿಕ್ಕೆ ಕಷ್ಟ, ಕೆಲವು ಜನ ಏನು ಕಾಲಲ್ಲಿ ಒಂದು ಪೇನ್ ಬರ್ಬೋದು. ಸೊ ಆ ತರ ಆ ತರ ಸಮಸ್ಯೆ ಬರಬಾರ್ದು. ಸೊ ಸ್ಟಾರ್ಟಿಂಗ್ ಇಂದ ಪ್ರತಿದಿನ ನಾವು ಮೆಡಿಟೇಷನ್ ಮಾಡಿದ್ರೆ, ಆಮೇಲೆ ಇನ್ನೊಂದು ವಿಷಯ ಏನಿದೆ, ಈ ಮೆಡಿಟೇಷನ್ ನಾವು ತಿಂಗಳಿಗೆ ಒಂದ್ಸಲ ನಾವು ಮಾಡ್ತಾ ಇದ್ದೀವಿ. ಬಟ್ ನೀವು ಪ್ರತಿದಿನ ಮಾಡಬೇಕು. ನೀವು ಸಾಂಕೇತಿಕವಾಗಿ ಇಲ್ಲಿ ನೀವು ಬಂದಿದ್ದೀರಾ, ಅದು ಇಟ್ಕೊಂಡು ಪ್ರತಿದಿನ ಅಟ್ಲೀಸ್ಟ್ ಹತ್ತು ನಿಮಿಷ, ಹದಿನೈದು ನಿಮಿಷ ನೀವು ಒಂದು ಯೋಗ ಮಾಡಿದ್ರೆ, ನೀವು ಮೆಡಿಟೇಷನ್ ಮಾಡಿದ್ರೆ ನಿಮಗೆ ಇಡೀ ದಿನ ಬಹಳ ಫ್ರೆಶ್ ಫೀಲ್ ಆಗುತ್ತೆ. ಸೊ ಆ ದೃಷ್ಟಿಯಿಂದ ಈ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ನಮ್ಮ ಬ್ರಹ್ಮಕುಮಾರಿ ಆಶ್ರಮ್ಗೆ ನಾವು ಧನ್ಯವಾದ ಕೊಡ್ತಾ ಇದ್ದೀವಿ. ಅವರು ಈ ಕಾರ್ಯಕ್ರಮಕ್ಕೆ ಈ ತರ ವ್ಯವಸ್ಥೆ ಮಾಡಿದ್ದಾರೆ. ಸೊ ನೀವು ಕರೆಕ್ಟ್ ಆಗಿ ಈ one forty five minutes to fifty minutes ನಿಮಗೆ ಮೆಡಿಟೇಷನ್ ಕೊಡ್ತಾರೆ. ನೀವು ಕರೆಕ್ಟ್ ಆಗಿ ಆ, ಈ ಮೆಡಿಟೇಷನ್ ಪ್ರೋಗ್ರಾಮ್ ಅಲ್ಲಿ ಭಾಗವಹಿಸಬೇಕು. ನಿಮಗೆ ಖಂಡಿತ ನಿಮಗೆ ಫಿಫ್ಟಿ ಮಿನಿಟ್ಸ್ ಆದ್ಮೇಲೆ ಬಹಳ ಏನು ಪೀಸ್ ಆಫ್ ಮೈಂಡ್ ಸಿಗುತ್ತೆ. ಸೊ ನೀವು ಕರೆಕ್ಟ್ ಆಗಿ ಇಲ್ಲಿ ಭಾಗವಹಿಸಬೇಕು.